ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ಮೂವಿಯಲ್ಲಿ ಜೆ ಅನ್ನೋ ಹುಡುಗ ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ಮೌಂಟೇನ್ ಲಯನ್ ಮಾನವರ ಬಗ್ಗೆ ತಿಳ್ಕೋಬೇಕು ಅಂತ ಚಿಕ್ಕವಾಗಿದ್ದಾಗೆ ಮನುಷ್ಯನ ರೂಪಕ್ಕೆ ಬಂದ್ಬಿಟ್ಟಿರುತ್ತೆ. ಸ್ವಲ್ಪ ದೊಡ್ಡವನಾದ್ಮೇಲೆ ಬೇರೆ ಊರಲ್ಲಿರೋ ಒಂದು ಕಾಲೇಜ್ಗೆ ಓದ್ಕೋಬೇಕು ಅಂತ ಅಲ್ಲಿಗೆ ಹೋಗ್ತಾನೆ. ಆವಾಗ ನಮ್ಮ ಹೀರೋಗೆ ಗೊತ್ತಾಗುತ್ತೆ ಜಂತು ರೂಪದಿಂದ ಮಾನವ ರೂಪಕ್ಕೆ ಬಂದಿರೋ ಪ್ರಾಣಿಗಳು ತುಂಬಾನೇ ಇದಾವೆ ಅಂತ. ನಂತರ ನಮ್ಮ ಹೀರೋ ಲೈಫಲ್ಲಿ ಏನ್ ನಡೀತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ movie ಹೆಸರು ವುಡ್ ವಾಕರ್ಸ್ ಅಂತ 2024 ಅಲ್ಲಿ ರಿಲೀಸ್ ಆಗಿರೋದು. ನಮ್ಮ ಈ ಚಾನಲ್ ಅಲ್ಲಿ ಯೂನಿಕ್ ಆಗಿರೋ movies ಅಂದ್ರೆ ಕನ್ನಡದಲ್ಲಿ ಬೇರೆ ಯೂಟ್ಯೂಬರ್ಸ್ ಎಕ್ಸ್ಪ್ಲೇನ್ ಮಾಡದೇ ಇರೋ movies ನ ನಾವ್ ಎಕ್ಸ್ಪ್ಲೇನ್ ಮಾಡ್ತೀವಿ. ಬೇರೆ ಯೂಟ್ಯೂಬರ್ಸ್ ಮಾಡದೇ ಇರೋ movies, ನಮ್ಮ ಕಣ್ಣಿಗೆ ಬೀಳದೇ ಇರೋ movies ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿರೋ ಒಂದು movies ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಇನ್ನ ಲೇಟ್ ಮಾಡ್ದಿರೋ movie ಕಡೆ ಹೋಗೋಣ. movie ಓಪನಿಂಗ್ ಸೀನೆ ಒಂದು ಮೌಂಟೈನ್ ಅಲ್ಲಿ ಓಪನ್ ಆಗುತ್ತೆ. ನಾಲ್ಕೈದು ಮೌಂಟೈನ್ ಲಯನ್ಸ್ ಅಲ್ಲಿ ನಡ್ಕೊಂಡು ಹೋಗ್ತಿರ್ತವೆ. ತಂದೆ ಲಯನ್ ತನ್ನ ಮಕ್ಕಳಿಗೆ ಈ ರೀತಿ ಹೇಳುತ್ತೆ, ನೋಡ್ರ ಮಕ್ಳ, ನೀವೇನಾದ್ರೂ ಹಪ್ಪಿ ತಪ್ಪಿ ಮನುಷ್ಯರಿರೋ ಒಂದು ಪ್ಲೇಸ್ಗೆ ಹೋದ್ರೆ ಯಾರಿಗೂ ಕಾಣಿಸ್ಕೋಬೇಡಿ, ಯಾಕಂದ್ರೆ ಮನುಷ್ಯರು ಕ್ರೂರ ವ್ಯಕ್ತಿಗಳು, ಅವರು ನಿಮ್ಮನ್ನ ನೋಡಿದ್ರೆ ಶೂಟ್ ಮಾಡಿ ನಿಮ್ಮನ್ನ ಸಾಯಿಸ್ಬಿಡ್ತಾರೆ ಅಂತ ಹೇಳ್ತಾನೆ. ಆ ಮಕ್ಕಳಲ್ಲಿ ಒಂದು ಚಿಕ್ಕ ಲಯನ್ನು, ತಂದೆ ನಾವು ಮೌಂಟೇನ್ ಲಯನ್ಸ್ ಅಷ್ಟೊಂದು ಬೇಗ ನಾವು ಮಾನವರ ಮೇಲೆ ಅಟ್ಯಾಕ್ ಕೂಡ ಮಾಡೋದಿಲ್ಲ, ಅವರು ನಮ್ಮ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಾರೆ ಅಂತ ಕೇಳುತ್ತೆ. ನೋಡು ಮಗು, ಮಾನವರು ತುಂಬಾ ಬೇಗ ಅವರ ಮನಸ್ಸನ್ನ ಬದಲಾವಣೆ ಮಾಡ್ಕೊಂತಾರೆ. ಫಾರ್ ಎಕ್ಸಾಂಪಲ್ ನಿನ್ಗೆ ಹೇಳ್ಬೇಕು ಅಂದ್ರೆ ಹಳೆ ಮನೆಗೆ ಹೊಸ ಪೇಂಟಿಂಗ್ ನ ಹಾಕದಂಗೆ ಅವರ ಮನಸ್ಸು ಯೋಚನೆಗಳನ್ನ ಬದಲಾವಣೆ ಮಾಡ್ಕೊಂತಾರೆ. ಅದಕ್ಕೆ ನೀನು ಅವ್ರಿಗೆ ಕಾಣಿಸ್ಕೊಳ್ಳೋದಕ್ಕೆ ಹೋಗ್ಬೇಡ ಅಂತ ಹೇಳ್ತಾನೆ. ಆ ಚಿಕ್ಕ ಲಯನ್ಗೆ ಹೊಸ ವಿಷಯಗಳನ್ನ ತಿಳ್ಕೊಳ್ಳೋದು ಅಂದ್ರೆ ತುಂಬಾನೇ ಇಷ್ಟ. ಈ ಮಾನವರ ಬಗ್ಗೆ ತಿಳ್ಕೋಬೇಕು ಅಂತ ತಂದೆ ಎಷ್ಟೇ ಹೇಳ್ತಾ ಇದ್ರು ಮಾನವರು ವಾಸ ಮಾಡೋ ಒಂದು ಪ್ಲೇಸ್ ಹತ್ರಕ್ಕೆ ಬಂದ್ಬಿಡುತ್ತೆ. ಇವಾಗ ನಮ್ಗೆ ಜೆ ಅನ್ನೋ ಒಬ್ಬ ಹುಡುಗನನ್ನ ಪರಿಚಯ ಮಾಡಿಸ್ತಾರ. ಇವನೇ ನಮ್ಮ ಹೀರೋ. ಜೆಗೆ ಅವನ ಕನ್ಸಲ್ಲಿ ಈ ಲಯನ್ಸ್ ಬಗ್ಗೆ ಕನಸು ಬರೋದ್ರಿಂದ ಭಯ ಬಿದ್ದು ಎದ್ದೇಳ್ಬಿಡ್ತಾನೆ. ಅವನ ಫ್ಯಾಮಿಲಿಯಲ್ಲಿ ತಂದೆ ತಾಯಿ ಅಣ್ಣ ತಂಗಿ 4 ಜನ ಇರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ತಂದೆ ಲಯನ್ ಎಷ್ಟೇ ಹೇಳ್ತಾ ಇದ್ರು ಮಾನವರ ಬಗ್ಗೆ ತಿಳ್ಕೋಬೇಕಂತ ಒಂದು ಚಿಕ್ಕ ಲಯನ್ ಬಂದ್ಬಿಟ್ಟಿರುತ್ತಲ್ವಾ, ಅದು ಅಲ್ಲಿಂದ ಬಂದ ಮೇಲೆ ಅದೊಂದು ಚಿಕ್ಕ ಮಗು ತರ ಬದಲಾವಣೆ ಆಗೋಗ್ಬಿಟ್ಟಿರುತ್ತೆ. ಆ ಚಿಕ್ಕ ಮಗು ರೋಡಲ್ಲಿ ಅನಾಥವಾಗಿ ಬಿದ್ದಿರೋದನ್ನ ನೋಡಿ ಈ ಫ್ಯಾಮಿಲಿ ಆ ಮಗುನ ಅಡಾಪ್ಟೆಡ್ ಮಾಡ್ಕೊಂಡಿರುತ್ತೆ. ಇಷ್ಟೊತ್ತಿಗೆ ನಿಮ್ಗೆ ಅರ್ಥ ಆಗಿರುತ್ತೆ ಆ ಚಿಕ್ಕ ಮಗು ಬೇರೆ ಯಾರು ಅಲ್ಲ, ನಮ್ಮ ಹೀರೋ ಆಗಿರೋ ಜೆ ಅಂತ. ನಮ್ಮ ಹೀರೋ ಚಿಕ್ಕವಾಗಿದ್ದಾಗೆ ತನ್ನ ಫ್ಯಾಮಿಲಿನ ಬಿಟ್ಟು ಬಂದಿರೋದ್ರಿಂದ ತನ್ನ ರಿಯಲ್ ಫಾದರ್ ಮದರ್ ಆಗಿರೋ ಲಯನ್ಸ್ ಎಲ್ಲಿದ್ದಾರೆ ಅಂತ ಮರ್ತೋಗ್ಬಿಟ್ಟಿರ್ತಾನೆ. ಹಾಗೆ ಮಾನವ ರೂಪದಿಂದ ಜಂತು ರೂಪಕ್ಕೆ ಬದಲಾವಣೆ ಆಗೋ ಒಂದು ಶಕ್ತಿನ ಇವನು ನಿಧಾನವಾಗಿ ಕಳ್ಕೊಂಡ್ಬಿಟ್ಟಿರ್ತಾನೆ. ನಮ್ಮ ಹೀರೋ ತನ್ನ ಫ್ಯಾಮಿಲಿ ಜೊತೆ ಟಿಫನ್ ಮಾಡ್ತಿರುವಾಗ ಟಿವಿಯಲ್ಲಿ ಒಂದು ನ್ಯೂಸ್ ಬರುತ್ತೆ. ಹಾರಾಡುವ ಪಕ್ಷಿಗಳು ವಿಮಾನದ ಮೇಲೆ ಅಟ್ಯಾಕ್ ಮಾಡೋದ್ರಿಂದ ಆ ವಿಮಾನ ರೋಡಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡೈತೆ. ಇದರಿಂದ ಯಾರಿಗೂ ತೊಂದರೆ ಉಂಟಾಗಿಲ್ಲ. ಬಟ್ ಏನಂದ್ರೆ ಈ ಪಕ್ಷಿಗಳು ಹಾಗೆ ಜಂತುಗಳು ಮಾನವರ ಮೇಲೆ ಅಟ್ಯಾಕ್ ಮಾಡಿರೋದು ಫಸ್ಟ್ ಟೈಮ್ ಅಲ್ಲ. ಇಂಥ ಘಟನೆಗಳು ಸುಮಾರು ಸತಿ ಮೊದಲೇ ನಡೆದಿದಾವೆ. ಅದಕ್ಕೆ ಈ ಜಂತುಗಳ ಮೇಲೆ ಒಂದು ವಿಜ್ಞಾನಿಗಳ ಗುಂಪು ರಿಸರ್ಚ್ ಮಾಡ್ತೈತೆ ಅಂತ ಹೇಳ್ತಾರ. ಇನ್ನೊಂದ್ಸತಿ ನಮ್ಮ ಹೀರೋ ಕಡೆ ನೋಡ್ಕೊಂಡ್ರೆ ಇವಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋಗೆ ಫ್ರೀ ಸ್ಕಾಲರ್ಶಿಪ್ ಬಂದೈತಂತೆ. ಇದರಿಂದ ಜೆ ತನ್ನ ಎಜುಕೇಶನ್ ನ ಕಂಪ್ಲೀಟ್ ಮಾಡೋದಕ್ಕೆ ಬೇರೆ ಊರಿಗೆ ಹೋಗ್ಬೇಕಾಗುತ್ತೆ. ಜೆಗೆ ತನ್ನ ಫ್ಯಾಮಿಲಿನ ಬಿಟ್ಟು ಹೋಗೋದಕ್ಕೆ ಇಷ್ಟ ಇರೋದಿಲ್ಲ. ಆದ್ರೆ ಫ್ರೀ ಸ್ಕಾಲರ್ಶಿಪ್ ಹಾಗೆ ಫ್ರೀ ಎಜುಕೇಶನ್ ಆಗಿರೋದ್ರಿಂದ ಬೇರೆ ಊರಿಗೆ ಹೋದ್ರೆ ವರ್ಲ್ಡ್ ಬಗ್ಗೆ ತಿಳ್ಕೊಂತಾನೆ, ನನ್ನ ಮಗ ಇನ್ನಷ್ಟು ಜ್ಞಾನನ ಬೆಳೆಸ್ಕೋಬಹುದು ಅಂತ ತಾಯಿ ಫೋರ್ಸ್ ಮಾಡಿರ್ತಾಳೆ. ಇವ್ರು ಹೋಗ್ಬೇಕಾಗಿರೋ ಒಂದು ಪ್ಲೇಸ್ಗೆ ಇನ್ನ ದೂರ ಇರೋದ್ರಿಂದ ಅವತ್ತು ರಾತ್ರಿಗೆ ಒಂದು ರೂಮ್ ಅಲ್ಲಿ ಸ್ಟೇ ಹಾಕ್ತಾರೆ. ನಮ್ಮ ಹೀರೋ ಅವತ್ತು ರಾತ್ರಿ ಕಿಟಕಿ ಮುಖಾಂತರ ನೋಡ್ತಿರುವಾಗ 4-5 ತೋಳಗಳು ಒಂದೇ ಸತಿ ಒಂದು ಫ್ಯಾಕ್ಟರಿ ಮೇಲೆ ದಾಳಿ ಮಾಡೋದನ್ನ ನೋಡ್ತಾನೆ. ಈ 4 ಜಂತುಗಳು ಒಂದೇ ಸತಿ ಹೋಗಿದಾವೆ ಅಂದ್ರೆ ಏನೋ ಒಂದು ದೊಡ್ಡ ವಿಷಯ ನಡೀತೈತೆ ಅಂತ ಅನ್ಕೊಂತಾನೆ. ಮಾರನೇ ದಿನ ಬೆಳಗ್ಗೆ ನಮ್ಮ ಹೀರೋ ತನ್ನ ಫ್ಯಾಮಿಲಿ ಜೊತೆ ಸೇರ್ಕೊಂಡು ಅವನು ಜಾಯಿನ್ ಆಗ್ಬೇಕಾಗಿರೋ ಒಂದು ಕ್ಲಿಯರ್ ವಾಟರ್ ಅನ್ನೋ ಒಂದು ಸ್ಕೂಲ್ ಹತ್ರಕ್ಕೆ ಹೋಗ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಲೀಸಾ ಅನ್ನೋ ಟೀಚರ್ ಅಲ್ಲಿಗೆ ಬಂದು ನಮ್ಮ ಹೀರೋ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂತಾಳೆ. ಲೀಸಾ ನಮ್ಮ ಹೀರೋ ಫ್ಯಾಮಿಲಿ ಜೊತೆ ಮಾತಾಡ್ತಿರುವಾಗ, ನಿಮ್ಮ ಮಗನ ಬಗ್ಗೆ ನೀವು ಭಯ ಪಡೋದಕ್ಕೆ ಹೋಗ್ಬೇಡಿ, ಈ ಸ್ಕೂಲಲ್ಲಿ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾರೆ. ನೆಕ್ಸ್ಟ್ ಟೈಮ್ ನಿಮ್ಮ ಮಗನ್ನ ನೀವು ನೋಡೋದಕ್ಕೆ ಇಲ್ಲಿಗೆ ಬಂದಾಗ ನಿಮ್ಮ ಮಗ ತುಂಬಾನೇ ಬದಲಾವಣೆ ಆಗಿರ್ತಾನೆ ಅಂತ ಮಾತು ಕೊಡ್ತಾಳೆ. ಆ ಮಾತು ಕೇಳಿ ನಮ್ಮ ಹೀರೋನ ತಾಯಿ ನಮ್ಮ ಹೀರೋನ ಈ ಸ್ಕೂಲಲ್ಲಿ ಬಿಟ್ಟು ಹೋಗ್ತಾಳೆ. ಲೀಸಾ ನಮ್ಮ ಹೀರೋ ಹತ್ರಕ್ಕೆ ಬಂದ್ಬಿಟ್ಟು, ನಿನ್ ಬಗ್ಗೆ ನನ್ಗೆ ಎಲ್ಲಾನು ಗೊತ್ತು. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಸ್ಕೂಲಲ್ಲಿರೋ ಪ್ರತಿಯೊಬ್ಬ ಸ್ಟೂಡೆಂಟುನು ಶೇಪ್ ಶಿಫ್ಟರ್, ಅಂದ್ರೆ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ 2 ಪರ್ಸನಾಲಿಟೀಸ್ ಇರ್ತಾವೆ, ಒಂದು ಜಂತು ರೂಪ, ಇನ್ನೊಂದು ಮಾನವ ರೂಪ. ಅಂದಂಗೆ ನಿನ್ನ ರೂಪ ಯಾವ್ದು ಅಂತ ಕೇಳ್ತಾಳೆ. ನಮ್ಮ ಹೀರೋ ಸ್ವಲ್ಪ ಶಾಕ್ ಆಗ್ತಾನೆ, ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡು ಬಂದಿದ್ದಾಳೆ ಅಂತ. ನಾನು ಮೌಂಟೇನ್ ಲಯನ್ ಅಂತ ನಮ್ಮ ಹೀರೋ ಹೇಳ್ತಾನೆ. ಲೀಸಾ ಅದನ್ನ ಕೇಳಿ ತುಂಬಾ ಖುಷಿ ಪಡ್ತಾಳೆ, ಯಾಕಂದ್ರೆ ಫಸ್ಟ್ ಟೈಮ್ ಒಂದು ಲಯನ್ ಈ ಸ್ಕೂಲ್ಗೆ ಬಂದಿರುತ್ತೆ ಅದಕ್ಕೆ. ನಂತರ ಲೀಸಾ ನಮ್ಮ ಹೀರೋನ ಕರ್ಕೊಂಡು ಹೋಗುವಾಗ ಈ ಸ್ಕೂಲ್ಗೆ ಒಂದು ಲಯನ್ ಬರ್ತಿರೋದು ಇದೇ ಫಸ್ಟ್ ಟೈಮ್ ಅಂತ ಹೇಳ್ತಾಳೆ. ಆ ಸ್ಕೂಲಲ್ಲಿ ಜಂತುಗಳಾಗಿ ಬದಲಾವಣೆ ಆಗಿರೋ ಸ್ಟೂಡೆಂಟ್ಸ್ ನ ಪರಿಚಯ ಮಾಡಿಸ್ತಾಳೆ. ಅವರು ತುಂಬಾ ಪ್ರೀತಿಯಿಂದ ಇವನನ್ನ ಮಾತಾಡಿಸ್ತಾರೆ. ಆದ್ರೆ ಒಬ್ಬ ಹುಡುಗ ಮಾತ್ರ ನಮ್ಮ ಹೀರೋ ಜೊತೆ ಕೋಪದಿಂದ ಮಾತಾಡ್ತಾನೆ. ಅವನ ಹೆಸರು ಜೆಫ್ರಿ ಅಂತ. ಅವನ್ಗೆ ತೋಳದ ರೂಪಕ್ಕೆ ಬದಲಾವಣೆ ಆಗೋ ಒಂದು ಶಕ್ತಿ ಇರುತ್ತೆ. ಜೆಫ್ರಿ ನಮ್ಮ ಹೀರೋ ಮೇಲೆ ಕೋಪ ಪಡೋದಕ್ಕೆ ಒಂದು ರೀಸನ್ ಇರುತ್ತೆ. ಆ ಸ್ಕೂಲಲ್ಲಿರುವ ಎಲ್ಲಾ ಜಂತುಗಳು ಅಂದ್ರೆ ಸ್ಟೂಡೆಂಟ್ಸ್ ಎಲ್ಲಾರು ಇವನ ಮಾತೆ ಕೇಳ್ತಿರ್ತಾರೆ. ಅಲ್ಲಿರೋ ಜಂತುಗಳಿಗೆ ಹೋಲಿಕೆ ಮಾಡ್ಕೊಂಡ್ರೆ ಇವನು ತುಂಬಾ ಬಲಿಷ್ಠನಾಗಿರ್ತಾನೆ, ಯಾಕಂದ್ರೆ ಇವನೊಂದು ಹಂಟಿಂಗ್ ವೋಲ್ಫ್ ಆಗಿರೋದ್ರಿಂದ. ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ಕಾಡಿಗೆ ಲಯನ್ ರಾಜನಾಗಿರ್ತಾನೆ. ಅಂದ್ರೆ ಈ ಸ್ಕೂಲ್ಗೆ ನಮ್ಮ ಹೀರೋ ಇಲ್ಲಿಗೆ ಬಂದಿರೋದ್ರಿಂದ ಇವನ ಕಂಟ್ರೋಲು ಮಿಸ್ ಆಗೋಗ್ಬಿಡುತ್ತೇನೋ ಅಂತ ನಮ್ಮ ಹೀರೋ ಮೇಲೆ ಕೋಪ ಪಡ್ತಿರ್ತಾನೆ. ಜೆಫ್ರಿ ಹಾಗೆ ಜೆ ಮಾತಾಡೋ ಒಂದು ಮಾತುಗಳು ಲಾಸ್ಟ್ಗೆ ಫೈಟಿಂಗ್ ಮಾಡೋ ಒಂದು ಸ್ಟೇಜ್ಗೆ ಬಂದ್ಬಿಡ್ತವೆ. ಅದೇ ಟೈಮ್ಗೆ ಅಲ್ಲಿರೋ ಟೀಚರ್ಸ್ ಬಂದು ಆ ಫೈಟಿಂಗ್ ನ ಸ್ಟಾಪ್ ಮಾಡಿಸ್ತಾರೆ. ನಂತರ ಲೀಸಾ ನಮ್ಮ ಹೀರೋನ ಕರ್ಕೊಂಡು ಹ್ಯಾಂಡ್ರಿವ್ ಅನ್ನೋ ಒಬ್ಬ ವ್ಯಕ್ತಿನ ಪರಿಚಯ ಮಾಡಿಸೋದಕ್ಕಂತ ಕರ್ಕೊಂಡು ಹೋಗ್ತಾಳೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಹ್ಯಾಂಡ್ರಿವ್ ಈ ಸ್ಕೂಲ್ ನ ನಡೆಸ್ತಿದ್ದಾನೆ ಅಂತ. ಹಾಗೂ ಇವನ್ಗೆ ಜಂತು ರೂಪಕ್ಕೆ ಬದಲಾವಣೆ ಆಗೋ ಒಂದು ಶಕ್ತಿ ಇರುತ್ತೆ, ಅದನ್ನು ಕೂಡ ಮೌಂಟೇನ್ ಲಯನ್ ಆಗೋ ಒಂದು ಪವರ್. ಆಂಡ್ರಿವು ಹಾಗೆ ನಮ್ಮ ಹೀರೋ ಇಬ್ರು ಮೌಂಟೇನ್ ಲಯನ್ ಆಗಿರೋದ್ರಿಂದ ಆಂಡ್ರಿವ್ಗೆ ನಮ್ಮ ಹೀರೋ ಅಂದ್ರೆ ತುಂಬಾನೇ ಇಷ್ಟ. ಆಂಡ್ರಿವು ನಮ್ಮ ಹೀರೋ ಹಾಗೆ ಇಂಥ ಪವರ್ಸ್ ಇರೋ ಸ್ಟೂಡೆಂಟ್ಸ್ ನ ಈ ಸ್ಕೂಲ್ಗೆ ಕರ್ಕೊಂಡ್ ಬಂದು ಟ್ರೈನಿಂಗ್ ಕೊಡ್ತಿರ್ತಾನೆ. ಆಂಡ್ರಿವು ನಮ್ಮ ಹೀರೋ ಹತ್ರಕ್ಕೆ ಬಂದ್ಬಿಟ್ಟು, ನಿನ್ನ ತಂದೆ ತಾಯಿ ಯಾರು, ನಿನ್ನ ತಂದೆ ತಾಯಿ ಎಲ್ಲಿದ್ದಾರೆ ಅಂತ ಗೊತ್ತಾ ಅಂತ ಕೇಳ್ತಾನೆ. ಜೆ ತುಂಬಾ ಬಾಧೆಯಿಂದ ನಾನು ಚಿಕ್ಕವಾಗಿದ್ದಾಗ ನನ್ನ ತಂದೆ ತಾಯಿನ ಬಿಟ್ಟು ಬಂದ್ಬಿಟ್ಟಿರೋದ್ರಿಂದ ಇವಾಗ ನನ್ನ ತಂದೆ ತಾಯಿ ಎಲ್ಲಿದ್ದಾರೆ ಅಂತ ಮರ್ತೋಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ನಂತರ ಲೀಸಾ ನಮ್ಮ ಹೀರೋನ ಕರ್ಕೊಂಡು ರೂಮ್ಗೆ ಹೋಗ್ತಾಳೆ. ಇಲ್ಲಿ ನಮ್ಮ ಹೀರೋ ರೂಮ್ ಮೇಟ್ ಆಗಿರೋ ಇನ್ನೊಂದು ಹುಡುಗಿನ ಪರಿಚಯ ಮಾಡಿಸ್ತಾರೆ. ಆ ಹುಡುಗಿ ಹೆಸರು ಲಿಲ್ಲಿ ಅಂತ. ಆ ಹುಡುಗಿಗೆ ಅಳಿಲು ತರ ಬದಲಾವಣೆ ಆಗೋ ಒಂದು ಶಕ್ತಿ ಇರುತ್ತೆ. ಈ ಸ್ಕೂಲಲ್ಲಿ ಯಾವುದೇ ಪ್ರಾಣಿಗಳು ಫೈಟಿಂಗ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ಫೈಟಿಂಗ್ ಮಾಡ್ಕೊಳ್ಳೋದಕ್ಕಂತಾನೆ ಸಪರೇಟ್ ಆಗಿರೋ ಒಂದು ಕ್ಲಾಸ್ ಇರುತ್ತೆ. ಸರಿಯಾಗಿ ಅದೇ ಟೈಮ್ಗೆ ಕ್ಲಾಸ್ಗೆ ಟೈಮ್ ಆಗಿರೋದ್ರಿಂದ ಲಿಲ್ಲಿ ನಮ್ಮ ಹೀರೋನ ಕರ್ಕೊಂಡು ಕಾಡಿಗೆ ಹೋಗ್ತಿರ್ತಾಳೆ. ಹೋಗೋ ದಾರಿಯಲ್ಲಿ ಮಿಯಾ ಅನ್ನೋ ಒಂದು ಹುಡುಗಿ ನಮ್ಮ ಹೀರೋಗೆ ಪರಿಚಯ ಆಗ್ತಾಳೆ. ಮಿಯಾಗೆ ಹೆಲ್ಕ್ ಅನ್ನೋ ಒಂದು ಪ್ರಾಣಿಯಾಗಿ ಬದಲಾವಣೆ ಆಗೋ ಒಂದು ಪವರ್ ಇರುತ್ತೆ. ಹೊಸ ಸ್ಟೂಡೆಂಟ್ಸ್ ಎಲ್ಲರನ್ನು ಕ್ಲಾಸ್ಗೆ ಹೋದ್ಮೇಲೆ ಅಲ್ಲಿ ಡೇವಿಡ್ ಅನ್ನೋ ಒಬ್ಬ ಟೀಚರು ಸ್ಟೂಡೆಂಟ್ಸ್ ಮಾನವ ರೂಪದಿಂದ ಅವರ ನಿಜವಾದ ರೂಪ ಆಗಿರೋ ಪ್ರಾಣಿ ರೂಪಕ್ಕೆ ಬರೋದು ಹೇಗೆ ಅಂತ ಹೇಳ್ಕೊಡ್ತಿರ್ತಾನೆ. ಟೀಚರ್ ಫಸ್ಟ್ ಗೆ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೆ ನಮ್ಮ ಹೀರೋ ಇಂದ ಸ್ಟಾರ್ಟ್ ಮಾಡ್ತಾನೆ. ಜೆ, ನಿನ್ನ ನಿಜವಾದ ಪ್ರಾಣಿ ರೂಪ ಯಾವ್ದು ಅಂತ ಹೇಳ್ಬಿಟ್ಟು ನೀನು ನಿನ್ನ ರೂಪನ ಬದಲಾವಣೆ ಮಾಡ್ಕೊ ಅಂತ ಹೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋ ಚಿಕ್ಕವಾಗಿದ್ದಾಗೆ ಮಾನವ ರೂಪಕ್ಕೆ ಬಂದಿರೋದ್ರಿಂದ ತನ್ನ ನಿಜವಾದ ರೂಪ ಆಗಿರೋ ಒಂದು ಲಯನ್ ರೂಪಕ್ಕೆ ಯಾವತ್ತೂ ಹೋಗ್ಬೇಕು ಅಂತ ಅನ್ಕೊಂಡಿರೋದಿಲ್ಲ. ಇದರಿಂದ ಅವನು ಬದಲಾವಣೆ ಆಗೋ ಒಂದು ಪವರ್ನ ಕಳ್ಕೊಂಡ್ಬಿಟ್ಟಿರ್ತಾನೆ. ಜೆ ಎಷ್ಟೇ ಪ್ರಯತ್ನ ಮಾಡಿದ್ರು ಲಯನ್ ರೂಪಕ್ಕೆ ಬರ್ಬೇಕು ಅಂತ ಅವನ ಕೈಯಲ್ಲಿ ಅದು ಆಗೋದಿಲ್ಲ. ಅದೇ ಟೈಮ್ಗೆ ಲೀಸಾ ಅಲ್ಲಿಗೆ ಬಂದು ನೀನು ನಿನ್ನ ಫ್ಯಾಮಿಲಿ ಜೊತೆ ಇದೀಯ ಅಂತ ಊಹೆ ಮಾಡ್ಕೊ, ಆವಾಗ ನೀನು ಈಸಿಯಾಗಿ ಲಯನ್ ರೂಪಕ್ಕೆ ಬರ್ಬೋದು ಅಂತ ಹೇಳ್ಕೊಡ್ತಾಳೆ. ಜೆ ಚಿಕ್ಕವಾಗಿದ್ದಾಗ ತನ್ನ ಫಾದರ್ ಹೇಳಿರೋ ಮಾತುಗಳು ನೆನಪು ಮಾಡ್ಕೊಂತಾನೆ. ಸ್ವಲ್ಪ ಕಷ್ಟ ಆದ್ರೂ ಕೂಡ ಈಸಿಯಾಗಿ ಲಯನ್ ರೂಪಕ್ಕೆ ಬಂದ್ಬಿಡ್ತಾನೆ. ಜೆ ಲಯನ್ ರೂಪಕ್ಕೆ ಬಂದಿರೋದನ್ನ ಬೇರೆ ಸ್ಟೂಡೆಂಟ್ಸ್ ನೋಡಿ ತುಂಬಾ ಖುಷಿ ಪಟ್ಟು ಆ ಸ್ಟೂಡೆಂಟ್ಸ್ ಕೂಡ ಅವರ ರೂಪನ ಬದಲಾವಣೆ ಮಾಡ್ಕೊಂತಾರೆ. ಈ ಕ್ಲಾಸಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಜೆ ಇರೋ ಒಂದು ರೂಮ್ಗೆ ಬ್ರಾಂಡನ್ ಅನ್ನೋ ಒಬ್ಬ ಸ್ಟೂಡೆಂಟ್ ಬರ್ತಾನೆ. ಇವನಿಗೆ ಬೈಸನ್ ಅನ್ನೋ ಒಂದು ಪ್ರಾಣಿ ತರ ಬದಲಾವಣೆ ಆಗೋ ಒಂದು ಶಕ್ತಿ ಇರುತ್ತೆ. ಇವಾಗ ನಮ್ಮ ಹೀರೋ ಇರೋ ಒಂದು ರೂಮ್ ಅಲ್ಲಿ ಮೂವರು ಜನ ಇರ್ತಾರೆ. ಬ್ರಾಂಡನ್, ನಮ್ಮ ಹೀರೋ ಹಾಗೆ ಲಿಲ್ಲಿ. ಈ ಮೂವರು ಜನ ಒಂದೇ ರೂಮ್ ಅಲ್ಲಿ ಇರೋದ್ರಿಂದ ಮೂವರು ತುಂಬಾ ಕ್ಲೋಸ್ ಆಗೋಗ್ಬಿಡ್ತಾರೆ. ಮಾರನೇ ದಿನ ಬೆಳಗ್ಗೆ ಕಾಡಲ್ಲಿ ಫೈಟಿಂಗ್ ಕ್ಲಾಸ್ ಇರೋದ್ರಿಂದ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಒಂದು ಹುಡುಗಿ ಕರಡಿ ತರ ಬದಲಾವಣೆ ಆಗಿ ಬ್ರಾಂಡನ್ ಜೊತೆ ಫೈಟಿಂಗ್ ಮಾಡ್ತಾಳೆ. ಈ ಫೈಟಿಂಗ್ ಅಲ್ಲಿ ಯಾರು ಯಾರಿಗೂನು ಗಾಯ ಮಾಡಬಾರ್ದು, ತೊಂದರೆ ಕೊಡಬಾರ್ದು, ಸಾಯಿಸೋ ರೀತಿಯಲ್ಲೇ ಅಟ್ಯಾಕ್ ಮಾಡಬಾರ್ದು ಅಂತ ರೂಲ್ಸ್ ಇರ್ತವೆ. ಈ ಫೈಟಿಂಗ್ ಕ್ಲಾಸು ಆ ಸ್ಟೂಡೆಂಟ್ಸ್ಗೆ ಟೆಕ್ನಿಕ್ಸ್ ನ ಹೇಳ್ಕೊಡೋದಕ್ಕೆ ಮಾತ್ರ ಇರುತ್ತೆ. ಅದಕ್ಕೆ ಬ್ರಾಂಡನ್ನು ಆ ಕರಡಿ ಜೊತೆ ಫೈಟಿಂಗ್ ಮಾಡ್ತಿರುವಾಗ ಸೋತೋಗ್ಬಿಡ್ತಾನೆ. ನೆಕ್ಸ್ಟ್ ನಮ್ಮ ಹೀರೋನೇ ಆ ಕರಡಿ ಜೊತೆ ಫೈಟಿಂಗ್ ಮಾಡ್ಬೇಕಾಗುತ್ತೆ. ಜೆ ಲಯನ್ ಆಗಿ ಬದಲಾವಣೆ ಆಗೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಅವನು ಎಷ್ಟೇ ಕಷ್ಟ ಪಟ್ರು ಕೂಡ ಪ್ರಾಣಿ ರೂಪಕ್ಕೆ ಬದಲಾವಣೆ ಆಗೋದಕ್ಕೆ ಅವನ ಕೈಯಲ್ಲಿ ಆಗೋದಿಲ್ಲ. ಅದೇ ಟೈಮ್ಗೆ ಆಂಡ್ರ್ಯೂ ಅಲ್ಲಿಗೆ ಬಂದು ಜೆಗೆ ಒಂದು ಚಿಕ್ಕ ಬ್ಯಾಗ್ ನ ಕೊಟ್ಟು ಇದನ್ನ ಸ್ಮೆಲ್ ಮಾಡು ಅಂತ ಹೇಳ್ತಾನೆ. ಜೆ ಆ ಬ್ಯಾಗ್ ನ ಸ್ಮೆಲ್ ಮಾಡಿದ್ದ ನೆಕ್ಸ್ಟ್ ಸೆಕೆಂಡ್ಗೆ ಈಸಿಯಾಗಿ ತನ್ನ ರೂಪನ ಬದಲಾವಣೆ ಮಾಡ್ಕೊಂತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಬ್ಯಾಗ್ ಅಲ್ಲಿ ಲಯನ್ ವೇಸ್ಟೇಜ್ ಇರುತ್ತೆ. ಅದನ್ನ ಸ್ಮೆಲ್ ಮಾಡಿದಾಗ ನಮ್ಮ ಹೀರೋಗೆ ತನ್ನ ಫ್ಯಾಮಿಲಿ ಜೊತೆ ಇದೀನಿ, ಲಯನ್ಗಳ ಜೊತೆ ಇದೀನಿ ಅಂತ ಅನ್ಕೊಂಡು ತನ್ನ ರೂಪ ಈಸಿಯಾಗಿ ಬದಲಾವಣೆ ಮಾಡ್ಕೊಂತಾನೆ. ನಂತರ ಜೆ ಕರಡಿ ಜೊತೆ ಫೈಟಿಂಗ್ ಮಾಡಿ ಆ ಕರಡಿನ ಸೋಲ್ಸ್ಬಿಡ್ತಾನೆ. ಈ ಕ್ಲಾಸ್ ಎಲ್ಲ ಆದ್ಮೇಲೆ ಆಂಡ್ರಿವು ನಮ್ಮ ಹೀರೋ ಹತ್ರಕ್ಕೆ ಬಂದ್ಬಿಟ್ಟು ಈ ಚಿಕ್ಕ ಬ್ಯಾಗು ನಿನ್ನ ಹತ್ರನೇ ಹಿಡ್ಕೊ, ನೀನು ನೆಕ್ಸ್ಟ್ ಟೈಮ್ ನಿನ್ನ ರೂಪ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನ್ ನಿನಗೆ ಟ್ರೈನಿಂಗ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಿನಗೆ ಹಂಟಿಂಗ್ ಮಾಡೋದು ಹೇಗೆ, ನಿನ್ನನ್ನ ಇನ್ನಷ್ಟು ಬಲಿಷ್ಠನಾಗಿ ತಯಾರು ಮಾಡ್ತೀನಿ, ನೀನು ನನ್ನ ಸ್ಟೂಡೆಂಟ್ ಆಗ್ತೀಯಾ ಅಂತ ಕೇಳ್ತಾನೆ. ತನಗಿಂತ ಸೀನಿಯರ್ ಲಯನ್ ಹಂಟಿಂಗ್ ಮಾಡೋದು ಹೇಗೆ ಹೇಳ್ಕೊಡ್ತೀನಿ ಅಂತ ಕೇಳೋದ್ರಿಂದ ಜೆ ತುಂಬಾ ಖುಷಿಯಿಂದ ಒಪ್ಕೊಂತಾನೆ. ಆಂಡ್ರಿವು ಅಲ್ಲಿಂದ ಹೊರಟೋದ್ಮೇಲೆ ಅಲ್ಲಿಗೆ ಜೆಫ್ರಿ ಬಂದ್ಬಿಟ್ಟು, ಮೊನ್ನೆ ನಾವಿಬ್ರು ಫೈಟಿಂಗ್ ಮಾಡ್ಕೋಬೇಕಾಗಿತ್ತು, ಜಸ್ಟ್ ಮಿಸ್ ಅಲ್ಲಿ ತಪ್ಸ್ಕೊಂಡ್ಬಿಟ್ಟೆ. ನಿನಗೆ ಧೈರ್ಯ ಇದ್ರೆ ಇವತ್ತು ಕಾಡಲ್ಲಿ ನಾನು ನಿನಗೋಸ್ಕರ ವೈಟ್ ಮಾಡ್ತಾ ಇರ್ತೀನಿ ಒಬ್ಬಂಟಿಯಾಗಿ, ಬಾರೋ ನೋಡ್ಕೊಳ್ಳೋಣ ಅಂತ ಸವಾಲ್ ಹಾಕಿ ಹೋಗ್ತಾನೆ. ನಾನೊಂದು ಲಯನ್ನು, ನನ್ ಮೇಲೆ ಒಂದು ತೋಲ ಸವಾಲ್ ಹಾಕೈತೆ ಅಂತ ಅವತ್ತು ರಾತ್ರಿ ಜೆ ಬ್ರಾಂಡನ್ನು ಹಾಗೆ ಲಿಲ್ಲಿನ ಕರ್ಕೊಂಡು ಕಾಡಿಗೆ ಹೋಗ್ತಾನೆ. ಜೆಫ್ರಿ ಜೇನ ಮೋಸ ಮಾಡಿ ತನ್ನ ಫ್ರೆಂಡ್ಸ್ ಆಗಿರೋ ತೋಳಗಳ ಜೊತೆ ಅಲ್ಲಿಗೆ ಬಂದಿರ್ತಾನೆ. ಜೆ ತನ್ನ ಫ್ರೆಂಡ್ಸ್ ನ ಸ್ವಲ್ಪ ದೂರದಲ್ಲೇ ಬಿಟ್ಟು ಇಲ್ಲಿಗೆ ಬಂದಿರ್ತಾನೆ. ಜೆಫ್ರಿ ತನ್ನ ಟೀಮ್ ಜೊತೆ ಸೇರ್ಕೊಂಡು ಲಯನ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ನಮ್ಮ ಲಯನ್ ಈಸಿಯಾಗಿ 4 ವೋಲ್ಫುಗಳ ಮೇಲೆ ಅಟ್ಯಾಕ್ ಮಾಡುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ಆದ್ರೆ ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಹೀರೋ ಸ್ವಲ್ಪ ಭಯ ಬಿದ್ದೋಗ್ಬಿಡ್ತಾನೆ. ಇದರಿಂದ ಜೆಫ್ರಿ ಟೀಮು ಲಯನ್ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸ್ಬಿಡ್ಬೇಕು. ಅದೇ ಟೈಮ್ಗೆ ಬ್ರಾಂಡನ್ನು ತನ್ನ ನಿಜವಾದ ರೂಪ ಆಗಿರೋ ಬೈಸನ್ ರೂಪಕ್ಕೆ ಬಂದು ನಮ್ಮ ಜೈ ಮೇಲೆ ಅಟ್ಯಾಕ್ ಮಾಡ್ತಿರೋ ತೋಳಗಳನ್ನ ಅಲ್ಲಿಂದ ಓಡಿಸ್ಬಿಡ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗು ಹ್ಯಾಂಡ್ರಿವು ಸ್ಕೂಲ್ ಹತ್ರಕ್ಕೆ ಬಂದು ಜೇನ ಕಾರಲ್ಲಿ ಕೂತಿಸ್ಕೊಂಡು ರೈಡ್ಗೆ ಕರ್ಕೊಂಡು ಹೋಗ್ತಿರುವಾಗ ರಾತ್ರಿ ಜೆಫ್ರಿ ಹಾಗೆ ನಿಮ್ಮಿಬ್ಬರ ಮಧ್ಯೆ ಏನ್ ನಡೆದೈತೆ ಅಂತ ನನಗೆ ಗೊತ್ತು, ರಾತ್ರಿ ನೀನು ಬ್ರಾಂಡನ್ ಸಹಾಯ ತಗೋಬಾರ್ದಾಗಿತ್ತು ಅಂತ ಹೇಳ್ತಾನೆ. ನಾನೊಬ್ಬನೇ 4 ತೋಳಗಳ ಜೊತೆ ಫೈಟಿಂಗ್ ಮಾಡೋದಕ್ಕಾಗ್ಲಿಲ್ಲ ಅಂತ ನಮ್ಮ ಜೆ ಹೇಳ್ತಾನೆ. ಇದು ಸ್ಟಾರ್ಟಿಂಗ್ ಮಾತ್ರನೇ, ನೀನು ಹಂಟಿಂಗ್ ಮಾಡೋದು ಹೇಗೆ ಅಂತ ನನ್ ಜೊತೆ ಕಲ್ತ್ಕೊಂಡ್ಬಿಟ್ರೆ ಇಂಥ ತೋಳಗಳು 10 ಬಂದ್ರುನು ನೀನು ಈಸಿಯಾಗಿ ಅವುಗಳ ಜೊತೆ ಫೈಟಿಂಗ್ ಮಾಡ್ತೀಯ ಅಂತ ಹೇಳಿ ಲಾಸ್ಟ್ಗೆ ಜೇನ ಸ್ಕೂಲ್ ಹತ್ರನೇ ಬಿಡ್ತಾನೆ. ಲೀಸಾ ಹ್ಯಾಂಡ್ರಿವ್ ಹತ್ರಕ್ಕೆ ಬಂದ್ಬಿಟ್ಟು, ನೀನು ಸ್ಪೆಷಲ್ ಆಗಿ ಜೆಗೆ ಇಂಪಾರ್ಟೆನ್ಸ್ ಕೊಡೋದನ್ನ ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂತ ಇದ್ದೀನಿ, ಯಾಕಂದ್ರೆ ಈ ಸ್ಕೂಲಲ್ಲಿ ಬೇರೆ ಪ್ರಾಣಿಗಳು ಕೂಡ ಇದಾವೆ, ಅವು ಬೇರೆ ತರ ಅರ್ಥ ಮಾಡ್ಕೊಂತವೆ ಅಂತ ಹೇಳೋದ್ರಿಂದ ಅವನು ಸ್ಪೆಷಲ್ ಪರ್ಸನ್, ನಾನು ಸ್ಪೆಷಲ್ ಆಗಿ ಇಂಪಾರ್ಟೆನ್ಸ್ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ರಾತ್ರಿ ಜೆಫ್ರಿ ಟೀಮು ಹಾಗೆ ನಮ್ಮ hero team council rules and regulations ನ ಫಾಲೋ ಮಾಡ್ದಿರ ಬ್ರೇಕ್ ಮಾಡಿರೋದಕ್ಕೆ ಲೀಸಾ ಅವರೆಲ್ಲರಿಗೂ ಅಡಿಗೆ ಮಾಡೋ ಒಂದು ಪನಿಷ್ಮೆಂಟ್ ಕೊಡ್ತಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗು ಮಿಯಾ ನಮ್ಮ ಹೀರೋನ ಕರ್ಕೊಂಡು ಕಾಡಲ್ಲಿ ಕೌನ್ಸಿಲ್ಗೆ ಗೊತ್ತಿಲ್ದಿರೋ ಹಾಗೆ ಟೀಚರ್ಸ್ ಹಾಗೆ ಸ್ವಲ್ಪ ಜನ ಸ್ಟೂಡೆಂಟ್ಸ್ ಮೀಟಿಂಗ್ ಮಾಡ್ತಿರ್ತಾರೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಾಳೆ. ನೋಡು ಜೆ, ಅಲ್ಲಿ ಸ್ವಲ್ಪ ಜನ ನಿಂತ್ಕೊಂಡಿದಾರಲ್ವಾ, ಅವರು ಕೌನ್ಸಿಲ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಫಾಲೋ ಮಾಡ್ತಿರ ಬ್ರೇಕ್ ಮಾಡಿದಾರೆ. ರಾತ್ರಿ ಹೊತ್ತು ಯಾರಿಗೂ ಗೊತ್ತಿಲ್ದಿರೋ ಹಾಗೆ ಮಾನವರ ಮೇಲೆ ಅಟ್ಯಾಕ್ ಮಾಡ್ತಿದಾರೆ, ಅವ್ರಿಗೆ ತೊಂದ್ರೆನ ಕೊಡ್ತಿದಾರೆ ಅಂತ ಹೇಳ್ತಾಳೆ. ಇವರಿಬ್ರು ಹೀಗೆ ಮಾತಾಡ್ತಿರುವಾಗ ಅವರು ಮಾಡ್ತಿರೋ ಒಂದು ಮೀಟಿಂಗಿಗೆ ಒಂದು ಹದ್ದು ಬಂದು ಜಾಯಿನ್ ಆಗುತ್ತೆ. ಹದ್ದು ತರ ಬದಲಾವಣೆ ಆಗಿರೋದು ಬೇರೆ ಯಾರು ಅಲ್ಲ, ಲೀಸಾ ಟೀಚರ್. ಜೆ ಅದನ್ನ ನೋಡಿ ಸ್ವಲ್ಪ ಶಾಕ್ ಆಗ್ತಾನೆ. ಆದ್ರೆ ಇದ್ಯಾವ್ದು ವಿಷಯಗಳು ಅವನಿಗೆ ಬೇಕಾಗಿರೋದಿಲ್ಲ. ಅದನ್ನ ನೋಡಿ ಇವರಿಬ್ರು ಸ್ಕೂಲ್ಗೆ ರಿಟರ್ನ್ ಆಗ್ತಾರೆ. ಸ್ವಲ್ಪ ಸಮಯದ ನಂತರ ಜೆ ಆಂಡ್ರ್ಯೂ ಜೊತೆ ಸೇರ್ಕೊಂಡು ಬೇಟೆ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋದಕ್ಕೆ ಕಾಡಿಗೆ ಮತ್ತೆ ಬರ್ತಾನೆ. ಆಂಡ್ರ್ಯೂ ಆ ಕಾಡಲ್ಲಿ ಬೇಟೆ ಆಡೋದು ಹೇಗೆ ಅಂತ ಕಲ್ಸ್ಕೊಡ್ತಾನೆ. ಆಂಡ್ರ್ಯೂ ಸ್ವಲ್ಪ ಗೈಡೆನ್ಸ್ ಕೊಡೋದ್ರಿಂದ ಅವ್ನು ಕೊಟ್ಟಿರೋ ಒಂದು ಟಾಸ್ಕ್ಗಳನ್ನ ಜೆ ಕಂಪ್ಲೀಟ್ ಮಾಡಿ ಬೇಟೆ ಆಡೋದು ಹೇಗೆ ಅಂತ ಸ್ವಲ್ಪ ಮಟ್ಟಿಗೆ ಕಲ್ತ್ಕೊಂತಾನೆ. ಜೆ ಸ್ಕೂಲ್ಗೆ ರಿಟರ್ನ್ ಆದ್ಮೇಲೆ ಇದೇ ಒಂದು ವಿಷಯನ ತನ್ನ ಫ್ರೆಂಡ್ಸ್ ಹತ್ರ ಹಂಚ್ಕೊಂತಾನೆ. ಜೆ ಹೇಳಿರೋ ಮಾತುಗಳು ಕೇಳಿಸ್ಕೊಂಡು ಮಿಯಾ ತುಂಬಾ ಬಾಧೆಯಿಂದ ಸರಿ ಬಿಡು ಕಲ್ತ್ಕೊಂಡಿದ್ಯಾ ಅಂತ ಕೋಪದಿಂದ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ನಮ್ಮ ಹೀರೋಗೆ ಏನೋ ಅರ್ಥ ಆಗೋದಿಲ್ಲ, ಈ ಹುಡುಗಿ ಯಾಕೆ ಹಿಂಗ್ ಹೊರಟೋದ್ಲು ಅಂತ ಆಲೋಚನೆ ಮಾಡ್ತಿರ್ತಾನೆ. ಅದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಮಿಯಾ ತಂದೆ ತಾಯಿನ ಒಂದು ಮೌಂಟೇನ್ ಲಯನ್ ಸಾಯ್ಸಾಕ್ಬಿಟ್ಟಿರುತ್ತೆ.
ಇವಾಗ ನಮ್ಮ ಹೀರೋನು ಕೂಡ ಬೇಟೆ ಆಡೋದನ್ನ ಕಲ್ತ್ಕೊಂಡು ನನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾನೆ ಅಂತ ಕೋಪದಿಂದ ಅಲ್ಲಿಂದ ಹೊರಟೋಗ್ಬಿಟ್ಟಿರ್ತಾಳೆ. ನಮ್ಮ ಹೀರೋ ಯಾವುದೇ ಪ್ರಾಣಿನ ಬೇಟೆ ಆಡೋದಕ್ಕೆ ಹೋಗಲ್ಲ ಅಂತ ಮಿಯಾನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಆ ಹುಡುಗಿ ಕನ್ವಿನ್ಸ್ ಆಗೋದಿಲ್ಲ. ಅವತ್ತು ರಾತ್ರಿ ಜೆಫ್ರಿ ತನ್ನ ಟೀಮ್ ಜೊತೆ ಸೇರ್ಕೊಂಡು ಎಲ್ಲಿಗೋ ಹೋಗ್ತಾ ಇರೋದನ್ನ ನಮ್ಮ ಹೀರೋ ನೋಡ್ಬಿಡ್ತಾನೆ. ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದಾಗ ಜೆಫ್ರಿ ಟೀಮು ಒಂದು ಫ್ಯಾಕ್ಟರಿ ಹತ್ರಕ್ಕೆ ಹೋಗ್ಬಿಟ್ಟು ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ ನ ಬೆದರಿಸಿ ಅಲ್ಲಿಂದ ಓಡಿಸಿ ಆ ಫ್ಯಾಕ್ಟರಿಗೆ ಕನೆಕ್ಟ್ ಆಗಿರೋ ಎಲ್ಲ ವೇರುಗಳನ್ನ ಕಿತ್ತಾಕ್ಬಿಡ್ತಿರ್ತವೆ. ಇದೇ ಒಂದು ಟೈಮಲ್ಲಿ ಜೆಫ್ರಿ ನಮ್ಮ ಹೀರೋ ಫಾಲೋ ಮಾಡ್ಕೊಂಡ್ ಬಂದಿರೋದನ್ನ ನೋಡ್ಬಿಡ್ತಾನೆ. ನೀನ್ ಯಾಕೋ ನಮ್ಮನ್ನ ಫಾಲೋ ಮಾಡ್ಕೊಂಡ್ ಬಂದೆ, ಮೊನ್ನೆ ರಾತ್ರಿ ನಿನ್ನ ಮೇಲೆ ಅಟ್ಯಾಕ್ ಮಾಡ್ತಿರುವಾಗ ನಿನ್ನ ಫ್ರೆಂಡ್ ಬಂದು ಕಾಪಾಡ್ಬಿಟ್ಟ, ಆದ್ರೆ ಇವತ್ತು ಈ ಪ್ಲೇಸ್ಗೆ ನಿನ್ನನ್ನ ಕಾಪಾಡೋದಕ್ಕೆ ಯಾರು ಬರಲ್ಲ ಅಂತ ಅವನ ಮೇಲೆ ಅಟ್ಯಾಕ್ ಮಾಡ್ಬೇಕು. ಅದೇ ಟೈಮ್ಗೆ ಆಂಡ್ರಿ ಅಲ್ಲಿಗೆ ಬಂದಿದ್ದ ಕೆಲ್ಸ ಏನೋ ನೀವು ಮಾಡ್ತಿರೋದೇನೋ, ಇನ್ನ ಸ್ವಲ್ಪ ಹೊತ್ತೇನಾದ್ರೂ ನಾವ್ ಇಲ್ಲೇ ಇದ್ರೆ ನಾವು ಅವ್ರಿಗೆ ಸಿಕ್ಕಾಕೊಂಡ್ಬಿಡ್ತೀವಿ, ಬೇಗ ಇಲ್ಲಿಂದ ಹೊರಡಿ ಅಂತ ಹೇಳ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಆಂಡ್ರಿವ್ ಹೇಳಿರೋದಕ್ಕೆ ಜೆಫ್ರಿ ತನ್ನ ತೋಳದ ಟೀಮ್ನ ಹಾಕೊಂಡು ಇಲ್ಲಿಗೆ ಬಂದಿರ್ತಾನೆ ಅಂತ. ಆಂಡ್ರಿವು ನಮ್ಮ ಹೀರೋನ ಕರ್ಕೊಂಡು ತನ್ನ ಮನೆಗೆ ಹೋಗ್ತಾನೆ. ಈ ಕೆಲ್ಸನ ಮಾಡಿಸಿದ್ದು ನಾನೇ, ಅಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಒಂದು ರೀಸನ್ ಐತೆ. ಅದೇನಪ್ಪಾ ಅಂದ್ರೆ ಮಾನವರಿಗೆ ಎಷ್ಟೇ ಬುದ್ಧಿವಾದ ಹೇಳಿದ್ರು ಕೂಡ ಅರಣ್ಯವನ್ನ ಕಡಿತಾವ್ರೆ. ನೀನ್ ನೋಡ್ದಲ್ಲ ಒಂದು ಫ್ಯಾಕ್ಟ್ರಿನ, ಆ ಫ್ಯಾಕ್ಟ್ರಿ ಹತ್ರ ಮೊದ್ಲು ಒಂದು ಕಾಡಿತ್ತು, ಆ ಕಾಡ್ನ ಕಡ್ದು ಬಿಟ್ಟು ಇವಾಗ ಒಂದು ಫ್ಯಾಕ್ಟ್ರಿನ ಬಿಲ್ಡ್ ಮಾಡಿದ್ದಾರೆ. ನಿಜ ಹೇಳ್ಬೇಕಂದ್ರೆ ನನ್ನ ತಂದೆ ತಾಯಿನ ಒಬ್ಬ ಬೇಟೆಗಾರ ಶೂಟ್ ಮಾಡಿ ಸಾಯಿಸ್ಬಿಟ್ಟಿದ್ದಾನೆ. ನನ್ನ ತಂದೆ ತಾಯಿ ವಾಸ ಮಾಡ್ತಿದ್ದಿದ್ದು ಒಂದು ಕಾಡಲ್ಲಿ, ಆ ಕಾಡು ಅವ್ರಿಗೆ ಮನೆ, ಅವ್ರ ಮನೆಯಲ್ಲಿ ಅವರಿದ್ರೆ ಒಬ್ಬ ಬೇಟೆಗಾರ ಬಂದು ಹತ್ಯೆ ಮಾಡಿದ್ದಾನೆ. ಆಲ್ಮೋಸ್ಟ್ 50 ಇಯರ್ಸ್ ಇಂದ ನಮ್ಮ ಕೌನ್ಸಿಲ್ ಕಡೆಯಿಂದ ಕಾಡನ್ನ ಕಡಿಬಾರ್ದು ಅಂತ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಆದ್ರೆ ಈ ಮಾನವರಲ್ಲಿ ಸ್ವಲ್ಪನೂ ಕೂಡ ಬದಲಾವಣೆ ಅನ್ನೋದೇ ಬರ್ಲಿಲ್ಲ. ಅದಕ್ಕೆ ಇವಾಗ ನಾನೊಂದು ಗುಂಪನ್ನ ರೆಡಿ ಮಾಡಿ ಈ ಪ್ರಾಣಿಗಳಿಗೆ ಎಂತ ಹಿಂಸೆನ ಕೊಟ್ಟಿದ್ದಾರೋ ಅಂತ ಹಿಂಸೆನ ಆ ಮಾನವರಿಗೆ ಕೊಡ್ತಿದ್ದೀನಿ, ಆವಾಗಾದ್ರೂ ಈ ಕಾಡನ್ನ ಕಡಿದಿರ ಇರ್ತಾರೇನೋ ಅಂತ. ಇದೇ ಒಂದು ಮಿಷನ್ಗೋಸ್ಕರ ನಿನ್ನನ್ನ ಇಲ್ಲಿಗೆ ಕರ್ಸಿದ್ದೀನಿ, ಈ ಮಿಷನ್ ಅಲ್ಲಿ ನೀನು ನನಗೆ ಸಹಾಯ ಮಾಡ್ತೀಯಲ್ವಾ ಅಂತ ಕೇಳ್ತಾನೆ. ನಮ್ಮ ಹೀರೋ ಅದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕು, ಆಲೋಚನೆ ಮಾಡ್ಕೊಂಡು ನಾನ್ ನಿನಗೆ ಸಪೋರ್ಟ್ ಮಾಡ್ಬೇಕೋ ಬೇಡ ಅಂತ ನಿನಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾನೆ. ನೆಕ್ಸ್ಟ್ ಡೇ ನಮ್ಮ ಹೀರೋ ತನ್ನ ಗೆಳೆಯರ ಜೊತೆ ಸೇರ್ಕೊಂಡು ಟೀಚರ್ಗೆ ಗೊತ್ತಿಲ್ದಿರೋ ಹಾಗೆ ಕಾಡಲ್ಲಿ ಆಟ ಆಡೋದಕ್ಕಂತ ಹೋಗ್ತಾರೆ. ಬ್ರಾಂಡನ್ನು ಬೈಸನ್ ರೂಪಕ್ಕೆ ಬಂದು ಸ್ಪೀಡ್ ಆಗಿ ಓಡೋದನ್ನ ಪ್ರಾಕ್ಟೀಸ್ ಮಾಡ್ತಿರ್ತಾನೆ. ಇವನು ಹೀಗೆ ಓಡ್ತಿರೋ ಒಂದು ಟೈಮಲ್ಲಿ ಇವನ ಕಂಟ್ರೋಲ್ ಮಿಸ್ ಆಗೋಗ್ಬಿಟ್ಟು ರೋಡಲ್ಲಿ ಬರ್ತಾ ಇರೋ ಒಂದು ಕಾರ್ಗೆ ಗುದ್ದಾಗ್ಬಿಡ್ತಾನೆ. ಇವನಿಗೇನು ಗಾಯಗಳಾಗಿರೋದಿಲ್ಲ, ಆದ್ರೆ ಕಾರ್ಗೆ ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ. ಮತ್ತೆ ನಮ್ಗೆ ಗೊತ್ತಾಗುತ್ತೆ ಆ ಕಾರು ಬೇರೆ ಯಾರ್ದು ಅಲ್ಲ, ಜೆ ಅವರ ಫ್ಯಾಮಿಲಿದು ಅಂತ. ಜೇನ ಫ್ಯಾಮಿಲಿ ಜೇನ ಮೀಟ್ ಆಗ್ಬೇಕು ಅಂತ ಸ್ಕೂಲ್ ಹತ್ರ ಬಂದಿರ್ತಾರೆ. ಜೆ ಈ ಸ್ಕೂಲಲ್ಲಿ ತುಂಬಾ ಖುಷಿಯಾಗಿರೋದನ್ನ ನೋಡಿ ತನ್ನ ತಾಯಿ ತುಂಬಾ ಸಂತೋಷ ಪಡ್ತಾಳೆ. ಹಾಗೆ ತನ್ನ ತಾಯಿ ಅಲ್ಲಿಂದ ಹೋಗುವಾಗ ನಾವು ಈ ಶನಿವಾರ ಎಂಜಾಯ್ ಮಾಡೋದಕ್ಕಂತ ಒಂದು ಪ್ಲೇಸ್ಗೆ ಹೋಗ್ತಾ ಇದೀವಿ, ನೀನು ಬರ್ಬೋದಲ್ಲ ಅಂತ ಕೇಳ್ತಾಳೆ. ನಮ್ಮ ಹೀರೋನು ಕೂಡ ತುಂಬಾ ಖುಷಿಯಿಂದ ಒಪ್ಕೊಂತಾನೆ. ಅವನ ಫ್ಯಾಮಿಲಿ ಅಲ್ಲಿಂದ ಹೋಗಿದ್ದ ನೆಕ್ಸ್ಟ್ ಸೆಕೆಂಡ್ಗೆ ಅವನಿಗೆ ಒಂದು ಫೋನ್ ಕಾಲ್ ಬರುತ್ತೆ ಆಂಡ್ರ್ಯೂ ಕಡೆಯಿಂದ. ನಾನು ಹೇಳಿರೋ ವಿಷಯವನ್ನ ಏನ್ ಥಿಂಕ್ ಮಾಡ್ದೆ, ಈ ಶನಿವಾರ ನಮ್ಗೆ ಒಂದು ಮಿಷನ್ ಐತೆ, ಆ ಮಿಷನ್ ಅಲ್ಲಿ ನೀನ್ ಇರ್ಬೇಕಂತ ಅನ್ಕೊಂತ ಇದ್ದೀನಿ ಅಂತ ಕೇಳ್ತಾನೆ. ಆದ್ರೆ ಜೈ ಮಾತ್ರ ನನಗೆ ಬೇರೆ ಕೆಲಸ ಐತೆ, ನನ್ನ ಫ್ಯಾಮಿಲಿ ಜೊತೆ ಹೋಗ್ಬೇಕು, ಅದಕ್ಕೆ ನಾನು ಬರೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಆಂಡ್ರ್ಯೂ ತುಂಬಾ ಕೋಪದಿಂದ ಅವನ ಫೋನ್ ಕಾಲ್ನ ಕಟ್ ಮಾಡ್ಬಿಡ್ತಾನೆ. ಇದರಿಂದ ನಮ್ಮ ಹೀರೋಗೂ ತುಂಬಾ ಕೋಪ ಬರುತ್ತೆ, ಆಂಡ್ರ್ಯೂ ಯಾಕೆ ನನ್ನ ಹತ್ರ ಹೀಗೆ ಮಾತಾಡ್ತಿದ್ದಾನೆ ಅಂತ.
ನಮ್ಮ ಹೀರೋ ಆ ಕೋಪನ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಅವನು ಪ್ರಾಣಿ ರೂಪಕ್ಕೆ ಬಂದು ಆ ಕಾಡಲ್ಲಿ ಓಡೋದಕ್ಕೆ ಶುರು ಮಾಡ್ತಾನೆ. ತುಂಬಾ ದೂರ ಓಡದ್ಮೇಲೆ ಒಂದು ಪ್ಲೇಸ್ ಅಲ್ಲಿ ರೆಸ್ಟ್ಗೆ ಅಂತ ಕೂತ್ಕೊಂತಾನೆ. ಇವನ ತಲೆ ಮೇಲೆ ಶನಿಗ್ರಹ ತಿರುಗುತ್ತಿರ್ಬೇಕು. ಅದೇ ಟೈಮ್ಗೆ ಒಬ್ಬ ಬೇಟೆಗಾರ ಡ್ರೋನ್ ಸಹಾಯದಿಂದ ಇಲ್ಲೊಂದು ಲಯನ್ ಐತೆ ಅಂತ ಕಂಡುಹಿಡಿತಾನೆ. ಲಯನ್ ನ ಇವತ್ತು ಹಿಡ್ಕೊಂಡು ಮನೆಗೆ ತಗೊಂಡು ಹೋಗ್ಬೇಕು ಅಂತ ಆ ಲಯನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ 4 ನಾಯಿಗಳನ್ನ ಕಳಿಸ್ತಾನೆ. ಲಯನ್ ಈ ಬೇಟೆಗಾರನಿಂದ ತಪ್ಪಿಸ್ಕೊಳ್ಳೋದಕ್ಕೆ ತುಂಬಾ ದೂರ ಓಡುತ್ತೆ. ಒಂದು ಪ್ಲೇಸ್ ಅಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಸರಿಯಾಗಿ ಅದೇ ಟೈಮ್ಗೆ ಲಯನ್ ನ ಕಾಪಾಡೋದಕ್ಕಂತ ಒಂದು ಕಾಗೆ ಬರುತ್ತೆ. ಆವಾಗೆ ನಮ್ಗೆ ಗೊತ್ತಾಗುತ್ತೆ ಆ ಕಾಗೆನೂ ಒಂದು ಶೇಪ್ ಶಿಫ್ಟರ್ ಅಂತ. ಆ ಕಾಗೆ ಡ್ರೋನ್ ನ ಕೆಳಗಡೆಗೆ ಬೀಳ್ಸ್ಬಿಟ್ಟು ಲಯನ್ ಅಲ್ಲಿಂದ ತಪ್ಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಲಯನ್ ಸ್ವಲ್ಪ ದೂರ ಓಡಿ ಬಂದು ಅದಕ್ಕೆ ಸ್ವಲ್ಪ ಗಾಯ ಆಗಿರೋದ್ರಿಂದ ಒಂದ್ ಹತ್ರ ಕುತ್ಕೊಂಡ್ಬಿಡುತ್ತೆ. ಒಂದ್ 5 ನಿಮಿಷ ಅಲ್ಲಿ ಕುತ್ಕೊಂಡೋ ಇಲ್ಲೋ ಅದೇ ಟೈಮ್ಗೆ ಆ ನಾಯಿಗಳು ಸ್ಮೆಲ್ ಮಾಡ್ಕೊಂಡು ಲಯನ್ನ ಹುಡ್ಕೊಂಡು ಅಲ್ಲಿಗೆ ಬಂದ್ಬಿಡ್ತವೆ. ನಮ್ಮ ಹೀರೋ ಈ ನಾಯಿಗಳಿಂದ ತಪ್ಸ್ಕೊಳ್ಳೋದಕ್ಕೆ ಅಂತ ಮನುಷ್ಯನ ರೂಪಕ್ಕೆ ಬಂದ್ಬಿಡ್ತಾನೆ. ಆ ನಾಯಿಗಳು ಅದನ್ನ ನೋಡಿ ಶಾಕ್ ಆಗೋಗ್ಬಿಡ್ತವೆ. ಜೇನ ಕೈಗೆ ಸ್ವಲ್ಪ ಗಾಯ ಆಗಿರುತ್ತೆ. ಆಂಡ್ರ್ಯೂ ಅಲ್ಲಿಗೆ ಬಂದು ಅವನ ಕೈಗೆ ಚಿಕಿತ್ಸೆ ಕೊಡ್ತಿರುವಾಗ, ನಾನು ನಿನ್ನ ತಂದೆ ತಾಯಿ ಬಗ್ಗೆ ತಿಳ್ಕೋಬೇಕು ಅಂತ ಟ್ರೈ ಮಾಡ್ದೆ, ಅದ್ರಲ್ಲಿ ನನಗೆ ಗೊತ್ತಾಯ್ತು ನಿನ್ನ ತಂದೆ ತಾಯಿನ ಒಬ್ಬ ಬೇಟೆಗಾರ ಸಾಯಿಸ್ಬಿಟ್ಟಿದ್ದಾನೆ ಅಂತ. ಇವಾಗ ನೀನು ನಿರ್ಧಾರ ತಗೋ, ನಿನ್ನ ತಂದೆ ತಾಯಿನ ಸಾಯಿಸಾಕಿರೋ ಈ ಮಾನವರಿಗೆ ಸಪೋರ್ಟ್ ಮಾಡ್ತೀಯಾ, ಇಲ್ಲ ಈ ಮಾನವರನ್ನ ಕಾಡಿಂದ ಆಚೆ ಕಡೆಗೆ ಓಡಿಸೋದಕ್ಕೆ ನನಗೆ ಸಹಾಯ ಮಾಡ್ತೀಯಾ ಅಂತ. ನಮ್ಮ ಹೀರೋಗೆ ಸ್ವಲ್ಪ ಹೋಪ್ ಇತ್ತು, ತನ್ನ ತಂದೆ ತಾಯಿನ ಬದುಕಿದ್ದಾರೆ, ಅವ್ರನ್ನ ಮೀಟ್ ಆಗ್ಬೋದು ಅಂತ. ಆದ್ರೆ ಇವಾಗ ತಂದೆ ತಾಯಿನೇ ಸತ್ತೋಗ್ಬಿಟ್ಟಿದ್ದಾರೆ ಅಂತ ತಿಳ್ಕೊಂಡ್ಮೇಲೆ ಸರಿ ನಾನ್ ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಶುಕ್ರವಾರ ಹ್ಯಾಂಡ್ರಿವು ತನ್ನ ಟೀಮ್ ನ ಕರ್ಕೊಂಡು ನಾವು ನಾಳೆ ಫ್ಯಾಕ್ಟರಿ ಹತ್ರಕ್ಕೆ ಹೋಗಿ ಏನ್ ಮಾಡ್ಬೇಕು ಅಂತ ಪ್ಲಾನ್ ನ ಎಕ್ಸ್ಪ್ಲೇನ್ ಮಾಡ್ತಿರ್ತಾನೆ. ಇವರೆಲ್ಲರೂ ಆ ಫ್ಯಾಕ್ಟರಿ ಹತ್ರ ಹೋದ್ಮೇಲೆ ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ಸ್ ನ ಭಯಪಡಿಸಿ ಅಲ್ಲಿಂದ ಓಡಿಸ್ಬಿಡ್ಬೇಕು, ಹಾಗೆ ಅಲ್ಲಿರೋ ದೊಡ್ಡ ದೊಡ್ಡ ಮಿಷಿನ್ಸ್ ನ ನಾಶ ಮಾಡ್ಬೇಕು ಅಂತ ಇವರ ಪ್ಲಾನ್. ನಮ್ಮ ಹೀರೋ ಹ್ಯಾಂಡ್ರಿವ್ ಹತ್ರಕ್ಕೆ ಬಂದ್ಬಿಟ್ಟು, ನಾನು ಮನುಷ್ಯರಿಗೆ ಬುದ್ಧಿಪಾಠ ಹೇಳ್ಬೇಕು ಅಂತ ಈ ಕೆಲಸ ಮಾಡ್ತಿದ್ದೀನಿ, ಆದ್ರೆ ಆ ಫ್ಯಾಕ್ಟರಿಯಲ್ಲಿ ಒಬ್ಬರಿಗೂ ಕೂಡ ಗಾಯ ಮಾಡಬಾರ್ದು, ಅವ್ರಿಗೇನು ತೊಂದರೆ ಕೊಡಬಾರ್ದು, ಇದೇ ನನ್ನ ಕಂಡೀಷನ್ ಅಂತ ಹೇಳ್ತಾನೆ. ಇದಕ್ಕೆ ಹ್ಯಾಂಡ್ರಿವು ನಾನು ಒಬ್ರಿಗೂ ಗಾಯ ಮಾಡಲ್ಲ, ಅವ್ರಿಗೇನು ತೊಂದರೆ ಕೊಡಲ್ಲ ಅಂತ ಒಪ್ಕೊಂತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗು ಜೈನ ತಾಯಿ ಜೈಗೆ ಕಾಲ್ ಮಾಡ್ಬಿಟ್ಟು, ಮಗ ನಿನಗೋಸ್ಕರ ನಾವು ವೆಯ್ಟ್ ಮಾಡ್ತಿದೀವಿ, ನೀನ್ ಬಂದ್ರೆ ನಮ್ಮ ಫ್ಯಾಮಿಲಿ ಫುಲ್ ಸೇರ್ಕೊಂಡು ಎಂಜಾಯ್ ಮಾಡೋದಕ್ಕೆ ಹೋಗೋಣ ಅಂತ ಕೇಳ್ತಾಳೆ. ಅಮ್ಮ ನನಗೆ ಬೇರೆ ಕೆಲಸ ಬಿತ್ತು, ನೀವ್ ಹೋಗಿ ಎಂಜಾಯ್ ಮಾಡಿ, ನೆಕ್ಸ್ಟ್ ಟೈಮು ಬಂದಾಗ ನಾನು ಕಂಪಲ್ಸರಿ ಬರ್ತೀನಿ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ತನ್ನ ಫ್ರೆಂಡ್ಸ್ನು ಕೂಡ ಅಲ್ಲಿಗೆ ಬಂದ್ಬಿಟ್ಟು, ನೀನ್ ಈ ನಡುವೆ ನಮ್ಗೆ ಏನನ್ನು ಕೂಡ ಹೇಳ್ತಿಲ್ಲ, ನಿನ್ ಪಾಡಿಗೆ ನಿನಗೆ ಇಷ್ಟ ಆಗಿರೋ ಕೆಲ್ಸಗಳು ಮಾಡ್ತಿದ್ಯಾ, ಇವಾಗ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ನಮ್ಮ ಹೀರೋ ಸ್ವಲ್ಪ ಟೆನ್ಷನ್ ಇಂದ ಇವಾಗ ನನ್ನನ್ನ ಏನು ಕೇಳ್ಬೇಡಿ, ಕೆಲಸ ಮುಗಿದು ಬಂದ್ಮೇಲೆ ನಾನೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿ ಹ್ಯಾಂಡ್ರಿವ್ ಟೀಮ್ ಅವರ ಜೊತೆ ಸೇರ್ಕೊಂಡು ಬೆಟ್ಟದ ಮೇಲೆ ಇರೋ ಒಂದು ಫ್ಯಾಕ್ಟರಿ ಹತ್ರಕ್ಕೆ ಬರ್ತಾರೆ. ಆ ಬೆಟ್ಟದ ಮೇಲೆ ಹ್ಯಾಂಡ್ರಿವು ಮೊದ್ಲೇ ಮರದ ತುಂಡುಗಳನ್ನ ಕಟ್ ಮಾಡಿ ಒಂದ್ ಹತ್ರ ಇಟ್ಸಿರ್ತಾನೆ. ಇವಾಗ ಈ ಮರದ ತುಂಡುಗಳನ್ನ ಕೆಳಗಡೆಗೆ ಬೀಳೋ ಹಾಗೆ ಮಾಡಿದ್ರೆ ಆ ದೊಡ್ಡ ದೊಡ್ಡ ಮಿಷಿನ್ಸ್ ಎಲ್ಲ ನಾಶ ಆಗೋಗ್ಬಿಡ್ತವೆ ಅಂತ ಇವರ ಪ್ಲಾನ್ ಇರುತ್ತೆ. ಆಂಡ್ರಿವು ಈ ಪ್ಲಾನ್ ನ ಬೆಳಗ್ಗೆ ಚೇಂಜ್ ಮಾಡಿರ್ತಾನೆ. ಇದು ನಮ್ಮ ಹೀರೋಗೆ ಗೊತ್ತಿರೋದಿಲ್ಲ. ಇದೇ ಒಂದು ಟೈಮಲ್ಲಿ ನಮ್ಮ ಹೀರೋ ಬೆಟ್ಟದ ಮೇಲೆಯಿಂದ ಕೆಳಗಡೆ ನೋಡಿದಾಗ ಈ ಮರದ ತುಂಡುಗಳು ಬೀಳೋ ಒಂದು ಪ್ಲೇಸ್ ಅಲ್ಲಿ ಇವನ ಫ್ಯಾಮಿಲಿನೂ ಕೂಡ ಎಂಜಾಯ್ ಮಾಡೋದಕ್ಕೆ ಬಂದು ಅಲ್ಲಿ ಟೆಂಟ್ ಹಾಕಿರ್ತಾರೆ. ನಮ್ಮ ಹೀರೋ ಅವನ ಫ್ಯಾಮಿಲಿನ ನೋಡಿ, ನನ್ನ ಫ್ಯಾಮಿಲಿಗೆ ಏನು ಆಗ್ಬಾರ್ದು, ಈ ಮಿಷನ್ ನ ಇಲ್ಲೇ ಸ್ಟಾಪ್ ಮಾಡ್ಬೇಕು ಅಂತ ಅಲ್ಲಿರೋ ವ್ಯಕ್ತಿಗಳ ಜೊತೆ ಬಾಯ್ ಬಾಯ್ ಬಡ್ಕೊಂತಾನೆ, ಈ ಮಿಷನ್ ಸ್ಟಾಪ್ ಮಾಡಿ, ನನ್ನ ಫ್ಯಾಮಿಲಿ ಕೆಳಗಡೆ ಐತೆ ಅಂತ. ಆದ್ರೆ ಯಾರನ್ನು ಕೂಡ ಇವನ ಮಾತುಗಳು ತಲೆಗೆ ಹಾಕೊಳ್ಳೋದಿಲ್ಲ. ನಮ್ಮ ಹೀರೋ ಕಾರಲ್ಲಿ ಕುತ್ಕೊಂಡಿರೋ ಹ್ಯಾಂಡ್ರಿವ್ಗೆ ಕಾಲ್ ಮಾಡ್ಬಿಟ್ಟು, ನನ್ನ ಫ್ಯಾಮಿಲಿ ಈ ಬೆಟ್ಟದ ಕೆಳಗಡೆ ಐತೆ, ನನಗೆ ನೀವು ಮಾತು ಕೊಟ್ಟಿದ್ದೀರಲ್ಲ ಬೇರೆ ಪ್ರಜೆಗಳಿಗೆ ಏನೂ ತೊಂದರೆ ಕೊಡೋದಿಲ್ಲ ಅಂತ, ಇವಾಗ ಈ ಮಿಷನ್ ನ ಸ್ಟಾಪ್ ಮಾಡಿ ಅಂತ ಕೇಳ್ತಾನೆ. ಇವಾಗ ಆಂಡ್ರ್ಯೂ ನಮ್ಮ ಹೀರೋಗೆ ಸ್ವಲ್ಪ ರಿವರ್ಸ್ ಆಗಿ ಮಾತಾಡ್ತಾನೆ. ಅದು ನಿನ್ನ ನಿಜವಾದ ಫ್ಯಾಮಿಲಿ ಅಲ್ಲ ತಾನೆ, ನಿನ್ನ ನಿಜವಾದ ಫ್ಯಾಮಿಲಿ ಯಾವಾಗೋ ಸತ್ತೋಗ್ಬಿಟ್ಟೈತೆ, ಇವಾಗ ಈ ಫ್ಯಾಮಿಲಿಗೋಸ್ಕರ ಇಷ್ಟೊಂದು ಶ್ರಮ ಯಾಕೆ ಪಡ್ತಾ ಇದೀಯ, ಇವಾಗ ಈ ಮಿಷನ್ ನ ಇಲ್ಲಿ ಸ್ಟಾಪ್ ಮಾಡೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾನೆ. ನಮ್ಮ ಹೀರೋ ಇವಾಗ ನನ್ನ ಫ್ಯಾಮಿಲಿನ ಹೇಗೆ ಕಾಪಾಡ್ಕೋಬೇಕು ಅಂತ ಆಲೋಚನೆ ಮಾಡ್ತಿರೋ ಒಂದು ಟೈಮ್ಗೆ ನಮ್ಮ ಹೀರೋ ಇಲ್ಲಿಗೆ ಬರೋದಕ್ಕೂ ಮೊದಲು ಅವನ ಫ್ರೆಂಡ್ಸ್ ಹತ್ರ ಮಾತಾಡಿರ್ತಾನಲ್ವಾ, ಅವರ ಫ್ರೆಂಡ್ಸ್ ಅರ್ಥ ಮಾಡ್ಕೊಂಡಿರ್ತಾರೆ ಜೆ ಇಷ್ಟೊಂದು ಟೆನ್ಷನ್ ಪಡ್ತಿದ್ದಾನೆ ಅಂದ್ರೆ ಏನೋ ಒಂದು ಪ್ರಾಬ್ಲಮ್ ಉಂಟಾಗೈತೆ ಅಂತ. ಅದಕ್ಕೆ ಇವನನ್ನ ಫಾಲೋ ಮಾಡ್ಕೊಂಡು ಅಲ್ಲಿಗೆ ಬಂದ್ಬಿಟ್ಟಿರ್ತಾರೆ. ಜೆಗೆ ಸಪೋರ್ಟ್ ಆಗಿ ಆ ಮಿಷನ್ ಸ್ಟಾಪ್ ಮಾಡೋದಕ್ಕೆ ಎಲ್ಲಾನು ಧ್ವಂಸ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ಆಂಡ್ರ್ಯೂ ಈ ಮಿಷನ್ ಹೇಗಾದ್ರೂ ಸರಿ ಸಕ್ಸಸ್ಫುಲ್ ಮಾಡ್ಬೇಕು ಅಂತ ಅವನು ಒಂದು ಲಯನ್ ಆಗಿ ಕನ್ವರ್ಟ್ ಆಗಿ ಜೆ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಿರ್ತಾನೆ. ಇದೇ ಒಂದು ಟೈಮಲ್ಲಿ ಆ ಮರದ ತುಂಡುಗಳಿಗೆ ಕಟ್ಟಾಕಿರೋ ಒಂದು ಹಗ್ಗ ಕಿತ್ತೋಗ್ಬಿಟ್ಟು ಈ ಮರದ ತುಂಡುಗಳು ಬೆಟ್ಟದ ಮೇಲೆಯಿಂದ ಕೆಳಗಡೆಗೆ ಬಿದ್ದೋಗ್ಬಿಡ್ತಿರ್ತವೆ. ಆ ಮರದ ತುಂಡುಗಳು ಕೆಳಗಡೆಗೆ ಬೀಳೋ ಒಂದು ಶಬ್ದನ ಕೇಳಿಸ್ಕೊಂಡು ನಮ್ಮ ಹೀರೋನ ಫ್ಯಾಮಿಲಿ ಅಲರ್ಟ್ ಆಗಿ ಅದರಿಂದ ತಪ್ಸ್ಕೊಳ್ಳೋದಕ್ಕೆ ನೋಡ್ತಾರೆ. ಆದ್ರೆ ನಮ್ಮ ಹೀರೋ ತಂಗಿ ಮಾತ್ರ ಸಿಕ್ಕಾಕೊಂಡ್ಬಿಡ್ತಾಳೆ. ಯಾಕಂದ್ರೆ ಆ ಹುಡುಗಿ ಹೆಡ್ಸೆಟ್ ಹಾಕೊಂಡು ಹಾಡುಗಳನ್ನ ಕೇಳ್ತಿರ್ತಾಳೆ. ಇದರಿಂದ ಮರದ ತುಂಡುಗಳು ಬೀಳೋ ಒಂದು ಶಬ್ದ ಆ ಹುಡುಗಿಗೆ ಕೇಳಿಸಿರೋದಿಲ್ಲ. ಆ ಹುಡುಗಿ ಇವುಗಳಿಗೆ ಸಿಕ್ಕಾಕೊಂಡು ಸತ್ತೋಗ್ಬಿಡ್ತಾಳೆ ಅಂತ ಅನ್ಕೊಂತೀವಿ. ಆದ್ರೆ ಅದೇ ಟೈಮ್ಗೆ ನಮ್ಮ ಹೀರೋ ಲಯನ್ ರೂಪದಲ್ಲಿ ಸ್ಪೀಡ್ ಆಗಿ ಬಂದು ತನ್ನ ತಂಗಿನ ಕಾಪಾಡ್ಕೊಂತಾನೆ. ಮರದ ತುಂಡುಗಳು ಆ ದೊಡ್ಡ ದೊಡ್ಡ ಮಿಷಿನ್ಸ್ ಮೇಲೆ ಬೀಳೋದ್ರಿಂದ ಆಂಡ್ರ್ಯೂ ಮಿಷನ್ ಕಂಪ್ಲೀಟ್ ಆಗುತ್ತೆ. ಇನ್ನೊಂದು ಕಡೆ ನಮ್ಮ ಹೀರೋ ತನ್ನ ಫ್ಯಾಮಿಲಿನ ಸೇವ್ ಮಾಡ್ಕೊಂತಾನೆ. movie ಎಂಡಿಂಗ್ ಅಲ್ಲಿ ನಮ್ಮ ಹೀರೋ ಆಂಡ್ರ್ಯೂ ಹತ್ರಕ್ಕೆ ಬಂದ್ಬಿಟ್ಟು ನಾನ್ ನಿನ್ ಮಾತುಗಳು ಕೇಳಬಾರ್ದಾಗಿತ್ತು, ಇನ್ಮೇಲೆ ನಾನು ನಿನಗೆ ಸಹಾಯ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿ ಅಲ್ಲಿಂದ ಬಂದ್ಬಿಡ್ತಿರುವಾಗ ಆಂಡ್ರ್ಯೂ, ಹೌದು ಜೆ, ನಾನು ಈ ತಪ್ಪು ಮಾಡಬಾರ್ದಾಗಿತ್ತು, ಇನ್ಮೇಲೆ ಈ ತಪ್ಪು ನಡೀದಿರೋ ಹಾಗೆ ನೋಡ್ಕೊಂತೀನಿ, ನನ್ನನ್ನ ಕ್ಷಮಿಸ್ಬಿಡು ಅಂತ ಕೇಳ್ತಾನೆ. ಆದ್ರೆ ನಮ್ಮ ಹೀರೋ ಅವನ ಮಾತುಗಳು ತಲೆಗೆ ಹಾಕೊಂದಿರ ಗೆಳೆಯರ ಜೊತೆ ಸೇರ್ಕೊಂಡು ಅವನ ಸ್ಕೂಲ್ಗೆ ರಿಟರ್ನ್ ಆಗ್ತಾನೆ. ಇವರು ರಿಟರ್ನ್ ಆಗಿರೋದನ್ನ ನೋಡಿ ಅಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಖುಷಿ ಪಡ್ತಾರೆ. ಇಲ್ಲಿಗೆ ಈ ಮೂವಿನ ಎಂಡ್ ಮಾಡ್ತಾರೆ. ಈ movie ಸ್ಟಾರ್ಟಿಂಗ್ ಇಂದ ಇಂಟ್ರೆಸ್ಟಿಂಗ್ ಆಗೇ ನಡೆಯುತ್ತೆ. ಮುಂದೆ ಏನ್ ನಡೀಬೋದು ಅಂತ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಬಟ್ ಕ್ಲೈಮ್ಯಾಕ್ಸ್ ಮಾತ್ರ ನನ್ನನ್ನ ಅಪ್ಸೆಟ್ ಮಾಡ್ತು. ಕ್ಲೈಮ್ಯಾಕ್ಸ್ ಅಧ್ವಾನ ಮಾಡಿದ್ರು ಕೂಡ ಈ movie ಒಂದು ಮೆಸೇಜ್ ಕೊಟ್ಟವ್ರ, ಕಾಡನ್ನ ನಾಶ ಮಾಡಬಾರ್ದು, save the trees for future generation. Thanks for watching this video. Next movie ಬಂದ್ಬಿಟ್ಟು ಮಿಕ್ಕಿ 17 ಅಂತ. ಇದೊಂದು ಸೈನ್ಸ್ ಫಿಕ್ಷನ್ movie. ಒಂದ್ಸತಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿ. ಅಂದಾಜಾಗಿ ನೋಡಿದ್ರೆ ಆ movie ರಿಲೀಸ್ ಆಗಿ ಇನ್ನ 1 month or 1.5 month ಆಗೈತೆ ಅಷ್ಟೇ. ಆ movie ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಸೈನಿಂಗ್ ಆಫ್, ನಿಮ್ಮ ವರ್ಧ.